ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 254. ಇವತ್ತಿನ ವಿಷಯ ಮೈಕ್ರೋ ಫೈನಾನ್ಸ್. ಭಾಳ ಫೇಮಸ್ ಆಗಿರ್ತಕ್ಕಂಥ ಶಬ್ದ ಕರ್ನಾಟಕದಲ್ಲಿ. ಹಿಂದೆ ಇದನ್ನು ವಾರದ ಬಡ್ಡಿಯವರು ಬರ್ತಾರೆ, ತಿಂಗಳ ಬಡ್ಡಿಯವರು ಬರ್ತಾರೆ ಅಂತ ಹೇಳ್ತಾಯಿದ್ರು. ಆದರೆ ಈ ಸ್ವಸಹಾಯ ಗುಂಪುಗಳಾದ ಮೇಲೆ ಅವುಗಳಿಗೆ ಸುತ್ತು ನಿಧಿಯನ್ನು, ಕಾರ್ಪಸ್ ಫಂಡ್ ಅಂತ ಏನು ಹೇಳ್ತೀವಿ, ಅವರಿಗೆ ಸಹಾಯಧನವನ್ನು ಕೊಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡ್ತದೆ. ಕೆಲವು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಗಳು ಕೂಡ ಮಾಡ್ತಾಯಿದೆ. ಆ ಸ್ವಸಹಾಯದ ಸಂಘದ ಸದಸ್ಯರುಗಳು ಆರ್ಥಿಕವಾಗಿ ಸ್ವಾವಲಂಬನೆ ಆಗಲಿ ಅಂತಕ್ಕಂಥ ಉದ್ದೇಶದಿಂದ. ಆದರೆ ಈ ಕೆಲವರು ಬಡ್ಡಿ ಕೊಡೋರು ಮೈಕ್ರೋ ಫೈನಾನ್ಸ್ ಅಂತ ಹೇಳಿ ಹೆಸರನ್ನು ಇಟ್ಕೊಂಡು ಆ ಜನಗಳಿಗೆ ಅವರಿಗೆ ಆ ಸಾಲ ಕಟ್ತಕ್ಕಂಥ ಶಕ್ತಿ ಇಲ್ಲದೇ ಇರಲಿ ಇಲ್ಲದೇ ಇರಲಿ ಅವರಿಗೆ ದುಡ್ಡು ಕೊಡೋದು, ಅನಂತರ ಅವರಿಗೆ ವಸೂಲು ಮಾಡೋದು, ಯಾರನ್ನ ಹಚ್ಬಿಟ್ಟು, ಗೂಂಡಾಗಳನ್ನು ಹಚ್ಬಿಟ್ಟು. ಆ ದೃಷ್ಟಿನಲ್ಲಿ ಅವರು ಭಯಭೀತರಾಗಿರ್ತಾರೆ. ಮೊನ್ನೆ ಗೌರಿಬಿದೂರಿನಲ್ಲಿ ನಾಲ್ಕೈದು ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇದು ಬಹಳ ಭಾಳ ಭಾಳ ಅಸಂತೋಷವಾಗಿರ್ತಕ್ಕಂಥ ಸಂಗತಿ ಇದು. ಸರ್ಕಾರ ಅವರಿಗೆ ಲೈಸೆನ್ಸನ್ನು ತಗೋಬೇಕು ಅಂಥೇಳಿ ಹೇಳಬೇಕು. ಆಮೇಲೆ ಜಿಲ್ಲಾ ಪ್ರಾಧಿಕಾರ ಅಂದರೆ DC ಅವರು ಅಧ್ಯಕ್ಷತೆ ಆಗಿರ್ತಾರೆ. ಆ ಪ್ರಾಧಿಕಾರದಿಂದ ಅದು ಅವರಿಗೆ ಆ ನೋಂದಣಿ ಆಗಬೇಕು. ಮೈಕ್ರೋ ಫೈನಾನ್ಸಿಂಗ್ ಮಾಡ್ತಕ್ಕಂಥ ಏಜೆನ್ಸಿ ಅಥವಾ ವ್ಯಕ್ತಿ ರೆಗ್ಯುಲೇಷನ್ ಆಗಬೇಕು. ಇಲ್ಲದೇ ಇದ್ದರೆ ಜನಗಳಿಗೆ ಬಹಳ ತೊಂದರೆ ಆಗ್ತದೆ. ಈಗಾಗಲೇ ಕರ್ನಾಟಕ ಸರ್ಕಾರ ಸುಗ್ರೀವ ಆಜ್ಞೆಯನ್ನು ಹೊರಡಿಸ್ಬಿಟ್ಟು ಮಾನ್ಯ ರಾಜ್ಯಪಾಲರಿಗೆ ಅದನ್ನು ಅನುಮೋದನೆ ಕಳಿಸಿದೆ. ಅದು ಬೇಗ ಅನುಮೋದನೆ ಆಗಲಿ, ಜಾರಿಗೆ ಬರಲಿ. ಅದರ ಗೈಡ್ಲೈನ್ಸ್ಗಳು, ಅದರ ಮಾರ್ಗದರ್ಶಿ ಸೂತ್ರಗಳು ಬೇಗ ಜಾರಿಯಾಗಲಿ. ಜನಗಳಿಗೆ ಈ ಏನೇನು ತೊಂದರೆ ಆಗ್ತಾಯಿದೆ ಮೈಕ್ರೋ ಫೈನಾನ್ಸಿಂಗ್ ವ್ಯಕ್ತಿಗಳಿಂದ ಮತ್ತು ಏಜೆನ್ಸಿಗಳಿಂದ, ಇದು ತತ್ಕ್ಷಣ ನಿಲ್ಲಬೇಕು. ಇದೊಂಥರ ಶೋಷಣೆ. ಈ ಶೋಷಣೆಯನ್ನು ನಿಲ್ಲಿಸ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು. ಹಾಗೆಯೇ ಜನಗಳು ಕೂಡ ಸಾಲ ಸಿಗುತ್ತೆ ಅಂತ ಹೇಳಿದರೆ ಎರಡೆರಡು ಕೈಯಿಂದ ಆ ಸಾಲ ತಗೊಂಡು ತೊಂದರೆ ಪಡಬಾರ್ದು. ತಮಗೆ ಅವಶ್ಯಕತೆ ಇದೆಯಾ, ಆಮೇಲೆ ಯಾರಿಂದ ತಗೋಬೇಕು, ಹೇಗೆ ತಗೋಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳುವಳಿಕೆ ಇದ್ದರೆ ಭಾಳ ಒಳ್ಳೆಯದು. ಇಲ್ಲದ್ರೆ ಎಲ್ಲವೂ ಕೂಡ ನಾವು ಬೇರೆಯವರು ನಮಗೆ ಬಂದುಬಿಟ್ಟು ಮಾರ್ಗದರ್ಶನ ಮಾಡ್ತಾರೆ, ಸರ್ಕಾರ ಮಾಡ್ತಾಯಿದೆ ಅಂಥೇಳಿ ನಾವು ಕಾಯ್ತಾ ಕೂತ್ರೆ ನಮ್ಮ ಬದುಕು ಹಾಳಾಗ್ತದೆ. ಈ ವಿಚಾರದಲ್ಲಿ ಹೆಚ್ಚೆಚ್ಚು ಜಾಗೃತಿಯನ್ನು, ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸಗಳನ್ನು ಸ್ವಯಂ ಸೇವಾ ಸಂಸ್ಥೆಗಳು, ಪ್ರಗತಿಪರರು ಎಲ್ಲರೂ ಕೂಡ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಈ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೇನೆ. ದಯವಿಟ್ಟು ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.